Welcome to my channel. ತುಂಬ ಲೇಟಾಗಿ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡಿಲೀಟ್ ಮಾಡೋದಕ್ಕೆ ಇಷ್ಟ ಇಲ್ಲದೆ, ಎಡಿಟಿಂಗ್ ಮಾಡೋದಕ್ಕೆ ಇಷ್ಟ ಇಲ್ಲದೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡಿದ್ದು March last week, April 1st week 2024ರಲ್ಲಿ ಮಾಡಿರುವಂಥದ್ದು. ಇವಾಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಇನ್ನೇನು ಬರಲ್ಲ, ಬದುಕಿ ಬರಲ್ಲ ಮನೆಗೆ ಅಂತ ಅಂದ್ಕೊಂಡಿದ್ದೆ. ಹುಷಾರಾಗಿ ಬಂದರು. ಬಟ್ ಕ್ಲಿಯರ್ ಅಂತೂ ಆಗಿದೆ ಅಂತ ನಾವು ಹೇಳಲ್ಲ. ಸದ್ಯಕ್ಕೆ ಒಂದು 6 ಮಂತ್ ರೆಸ್ಟ್ ಮಾಡಲಿ, ಫರ್ದರ್ ಟ್ರೀಟ್ಮೆಂಟ್ ಏನು ಬೇಕಾಗುತ್ತೆ ನೋಡೋಣ, ಫಾಲೋಅಪ್ ಮಾಡ್ತಾಯಿರಿ ಅಂತ ಹೇಳಿ ಕಳಿಸಿದ್ರು. ಹಾಗೆ ದಿನ ಬಿಟ್ಟು ದಿನ ನಾವು ಹಾಸ್ಪಿಟಲ್ಗೆ ಹೋಗಲೇಬೇಕಿತ್ತು. ಯಾಕಂದರೆ ಸ್ಟಿಚ್ಗಳಿತ್ತಲ್ವ, ಒಂದೊಂದು ಒಂದೊಂದು ರಿಮೂವ್ ಮಾಡ್ತಾಯಿದ್ರು. ಒಂದು 100-120 ಸ್ಟಿಚ್ಗಳಿತ್ತು. ಎಷ್ಟೆಷ್ಟು ಗಾಯ ವಾಸಿಯಾಗಿದೆ ಅದನ್ನು ನೋಡಿಬಿಟ್ಟು ಸ್ಟಿಚ್ಗಳನ್ನು ರಿಮೂವ್ ಮಾಡ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗಿ ಬಂದು ಮಾಡ್ತಾಯಿದ್ವಿ. ಬಟ್ಟೆಗಳು ಕೂಡ ತುಂಬ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಬಟ್ಟೆಗಳನ್ನೆಲ್ಲ ವಾಪಸ್ ಕಳಿಸಿದ್ದೀನಿ. ಟೈಮ್ಗೆ ಕೊಡೋಕ್ಕಾಗದೆ ಆ ರೀತಿ ಬಟ್ಟೆಗಳನ್ನು ವಾಪಸ್ ಕಳಿಸಿದ್ದೀನಿ. ಟೈಲರಿಂಗ್ ಶಾಪ್ ಕೂಡ ಕ್ಲೋಸ್ ಮಾಡಿದ್ವಿ. ಟೈಲರಿಂಗ್ ಶಾಪಲ್ಲಿರುವಂಥ ಮಿಷಿನ್ಗಳು, ಟೇಬಲ್ ಎಲ್ಲ ಪ್ರತಿಯೊಂದು ಮನೇಲಿದ್ದಾಗ ತುಂಬ ಚಿಕ್ಕ ಮನೆ ಅದು. ನಾನು ನೆಲದ ಮೇಲೆ ಬಟ್ಟೆ ಕಟ್ ಮಾಡ್ತಾಯಿದ್ದೀನಿ. ಟೇಬಲ್ ಕೂಡ ಖಾಲಿ ಇಲ್ಲ. ಚಿಕ್ಕ ಮನೆ ಆಗಿರೋದ್ರಿಂದ ಸಾಮಾನೆಲ್ಲ ಫುಲ್ ಆಗಿತ್ತು. ನಮ್ಮ ಮನೆಯವ್ರು ಕೂಡ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಾಯಿದ್ರು. ಹಾಸ್ಪಿಟಲಲ್ಲಿ ಅವ್ರಿಗೆ ಅಷ್ಟೊಂದು ಹುಷಾರಿದ್ದಿಲ್ವಲ್ಲ, ಆವಾಗ ಹಾಸ್ಪಿಟಲ್ ಬಿಲ್ಲು ಅದೆಲ್ಲ ಎಷ್ಟಾಯಿತು ಏನು ಅದೆಲ್ಲ ಕೇಳ್ತಾಯಿದ್ರು. ಅದೇ ಮಾತಾಡ್ತಾ ನಾನು ಬಟ್ಟೆ ಕಟ್ ಮಾಡ್ತಾಯಿದ್ದೀನಿ. ನ್ಯಾಚುರಲ್ ಸೌಂಡ್ ಹಾಕೋಣ ಅಂದರೆ ಪಕ್ಕದ ಮನೇಲಿ ನಮ್ಮ ಓನರ್ ಮನೇಲಿ ಸಾಂಗ್ ಹಾಕಿದರು, ಫಿಲಮ್ ಸಾಂಗ್ ಕೇಳಿಸ್ತಾಯಿತ್ತು. ಚಾನಲ್ ಇಶ್ಯೂ ಆಗುತ್ತೆ ಅಂತ ನ್ಯಾಚುರಲ್ ಸೌಂಡ್ ಹಾಕಿಲ್ಲ. ಹಾಗೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ತುಂಬ ದಿನದ ವೀಡಿಯೋ ಇದು, ಬಟ್ ಡಿಲೀಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಹಾಗೆ ಎಡಿಟಿಂಗ್ ಮಾಡೋಕ್ಕೆ ಕೂಡ ಇಷ್ಟ ಇರಲಿಲ್ಲ. ಇಷ್ಟು ದಿನ ಟೈಮ್ ತಗೊಂಡು ಏನಾದರೂ ಯೂಸ್ಫುಲ್ ಆಗೋದು ಇದೆಯಾ ಇದರಲ್ಲಿ ಚೆಕ್ ಮಾಡಿ ನೋಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ವೀಡಿಯೋ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಇದು ಬನಶಂಕರಿ ಮನೆಯಲ್ಲಿದ್ದಾಗ ಮಾಡಿರುವಂಥ ವಿಡಿಯೋ, ಲಾಸ್ಟ್ ವಿಡಿಯೋ ಇದು. ಹಳೆ ಮನೆಯಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ವಾರ ವಿಡಿಯೋ ಮಾಡಿಕೊಂಡಿದ್ದು ಕ್ಲಿಪ್ಪಿಂಗ್ ಇದೆ. ಫೆಬ್ರವರಿ ಮಾರ್ಚ್ ಹಾಸ್ಪಿಟಲಲ್ಲಿದ್ದಾಗ ಕೂಡ ನಾನು ವೀಡಿಯೋ ಮಾಡಿದ್ದೆ, ಅದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಇರಲಿ, ಇರುವಷ್ಟು ವೀಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಯೂಸ್ಫುಲ್ ಆಗಿರುವಂಥದ್ದು. ಬೆಕ್ಕು ನೋಡಿ ನಮ್ಮ ಮನೆ ಹತ್ರ ಬರ್ತಾ ಇತ್ತು. ನೆಕ್ಸ್ಟು ಒಂದು ಬ್ಲೌಸ್ ಎಂಬ್ರಾಯ್ಡ್ರಿ ಕೊಡಬೇಕಿತ್ತು, ಹೊರಗಡೆ ಬಂದಿದೆ. ಇದು ಬಂದು ಕನಕಪುರ ಮೇನ್ ರೋಡ್. ನಾನು ಟೈಲರಿಂಗ್ ಮಿಷಿನ್ ತೊಗೊಂಡಿದ್ದು ಇಲ್ಲೇ ನೋಡಿ, ಉಷಾ ಅಂತ ಬರ್ದಿದೆ ಅಲ್ವಾ, ಅಲ್ಲಿ ಕನಕಪುರ ಮೇನ್ ರೋಡಲ್ಲಿ ಯಲಚೇನಹಳ್ಳಿ ಬಸ್ ಸ್ಟಾಪ್ ಇದೆ, ಅಲ್ಲೇ ನಾನು ವರ್ಕಿಗೆ ಕೊಡೋಕೆ ಬರ್ತಿದ್ದೆ. ಟೈಲರಿಂಗ್ ಮಿಷಿನ್ ಕೂಡ ನಾನು ಅಲ್ಲೇ ತೊಗೊಂಡಿದ್ದೀನಿ, ಈಗ ಸ್ಟಿಚ್ ಮಾಡ್ತಾ ಇರೋದು. ಹಾಗೆ ಸುಮಾರು ಜನಕ್ಕೆ ಅಲ್ಲಿ ನಾನು ಕೊಡಿಸಿದ್ದೀನಿ.
ಬೆಟ್ಟಪ್ಪ ಕಾಂಪ್ಲೆಕ್ಸ್, ಆ ಒಂದು ಕಾಂಪ್ಲೆಕ್ಸಲ್ಲಿ ಟೈಲರಿಂಗ್ ಮಿಷಿನ್ಸ್ಗಳು ಸಿಗುತ್ತೆ. ಅದು ತುಂಬ ವರ್ಷದಿಂದ ಅಲ್ಲೇ ಇದ್ದಾರಂತೆ. ಯಾರಾದರೂ ಅಲ್ಲಿ ಇರೋರಿದ್ದರೆ ತೊಗೋಬೋದು ನೋಡಿ. ಹಾಗೆ ಎಂಬ್ರಾಯ್ಡ್ರಿ ಶಾಪ್ ಕೂಡ ಇಲ್ಲೇ ಇದೆ ನೋಡಿ. ಹಣ್ಣು ತರಕಾರಿ ಅಂಗಡಿಗಳಿದೆ, ಅದರ ಮೇಲೆ ಒಂದು ಫಸ್ಟ್ ಫ್ಲೋರಲ್ಲಿ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ರು. ಹಾಗೆ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು ಮನೆಗೆ, ತೊಗೊಂಡು ಬಂದೆ. ಹೇಳಿದ್ರಲ್ವ, ನೀವೆಷ್ಟು ಡಾಕ್ಟ್ರ್ ಹೇಳಿದರು, ನೀವೆಷ್ಟು ಕೇರ್ ತೊಗೊಳ್ತೀರೋ ಅಷ್ಟು ಹೆಲ್ದಿಯಾಗಿ ಅಷ್ಟು ಬೇಗ ಹುಷಾರಾಗ್ತಾರೆ ಅಂತ ಹೇಳಿದರು. ಆಮೇಲೆ ಊಟ ಕೂಡ ಅವರು ಅಷ್ಟಕ್ಕಷ್ಟೇ 2-3 ಟೈಮ್ ಊಟ ಮಾಡ್ತಿರಲಿಲ್ಲ. ಒಂದು ಟೈಮ್ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಥರ ಮಾಡಿ ಕೊಡ್ತಾಯಿದ್ದೆ. ಹೀಗೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಪ್ರಯತ್ನ ಮಾಡಿದ್ದೀನಿ. ಬಟ್ ಎಲ್ಲ ಕೂಡ ವ್ಯರ್ಥ ಪ್ರಯತ್ನ ಅಂತ ಈಗ ಅನ್ನಿಸ್ತಾ ಇದೆ. ಬಟ್ ಆವಾಗ ಪರಿಸ್ಥಿತೀಲಿ ಹಾಗೆ ಮಾಡಲೇಬೇಕಿತ್ತು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೇರ್ ಮಾಡಿದೆ. ಅದಕ್ಕೂ ಮೀರಿ ಇನ್ನೇನು ಮಾಡೋಕ್ಕೆ ಆಗಿಲ್ಲ ನನ್ನ ಕೈಲಿ. ಸಾವನ್ನು ಯಾರೂ ಹಿಡಿಯೋಕ್ಕಾಗಲ್ಲಲ್ವ, ಸಾವಿಗೆ cancer ಅಂತ ಏನು ಬೇಕಾಗಿಲ್ಲ. ಟೈಮ್ ಮುಗಿದಾಗ ಯಾವುದೋ ಒಂದು ನೆಪ ಅಷ್ಟೇ ಮನುಷ್ಯ ಜೀವನ ಕೊನೆ ಆಗೋದಕ್ಕೆ. ಇದು ನಮ್ಮ ಓನರ್ದು ಬ್ಲೌಸ್ಗಳು. 6 ಬ್ಲೌಸ್ ಕೊಟ್ಟಿದ್ದರು, ಅವ್ರದ್ದು ನಾನು 3 ಬ್ಲೌಸ್ ಕೊಟ್ಟಿದ್ದೀನಿ. 3 ಬ್ಲೌಸು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, 3 ಬ್ಲೌಸ್ ವಾಪಸ್ ಕೊಟ್ಬಿಟ್ಟೆ. ಯಾಕಂದರೆ ಟೈಮ್ ಕೊಡೋಕ್ಕಾಗಲ್ಲ, ಅಷ್ಟು ಒತ್ತಡದಲ್ಲಿ ನಂಗೆ ಕೆಲಸ ಮಾಡೋಕ್ಕೆ ಆಗದೇ ಇರೋ ಕಾರಣ. ಬಟ್ಟು ಸ್ಟಿಚ್ ಮಾಡಲೇಬೇಕಾಗಿತ್ತು, ಅನಿವಾರ್ಯ ಇತ್ತು ಕೂಡ. ಬಟ್ ಪರಿಸ್ಥಿತಿ ಹಾಗಿತ್ತಲ್ವ, ಹಾಸ್ಪಿಟಲ್ಗೆ ಹೋಗಬೇಕು, ದಿನ ಬಿಟ್ಟು ದಿನ ಮನೇಲಿ ಕೆಲಸ ಮಾಡಬೇಕು. ಹಾಗಾಗಿ ಯಾರ್ಯಾರು ಎಷ್ಟೆಷ್ಟು ಬ್ಲೌಸ್ ಕೊಟ್ಟಿದ್ದರು ಅದರಲ್ಲಿ ಅರ್ಧ ಅರ್ಧ ಮಾತ್ರ ನಾನು ತೊಗೊಂಡಿದ್ದೀನಿ. ಅವರು ಪಾಪ ಬೇಜಾರು ಮಾಡಿಕೊಂಡ್ರು, ಇನ್ನು ಬೇರೆ ಕಡೆ ಎಲ್ಲಿ ಹೊಲ್ಸೋದು ಅಂತ ಸೆಟ್ ಆಗಿತ್ತಲ್ವ. ಹಾಗಾಗಿ ಬೆಕ್ಕು ನೋಡಿ ಪ್ರತಿದಿನ ಬರ್ತಾಯಿತ್ತು ನಮ್ಮ ಮನೆ ಹತ್ತಿರ. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಸಂಜೆ 6 ಗಂಟೆ ಆಗಿತ್ತು. ಅವತ್ತು ಶ್ರೀರಾಮನವಮಿ. ಪಾನಕ, ಮಜ್ಜಿಗೆ, ಕೋಸಂಬರಿ ಮಾಡಿದ್ದೆ, ಮಾಡಿ ಪೂಜೆ ಮಾಡಿದೆ. ನನ್ನ ಮಗ ಆಟ ಆಡೋಕೆ ಹೋಗಿದ್ದಾನೆ ಅವನ ಫ್ರೆಂಡ್ ಜೊತೆ, ಅಂದರೆ ನಮ್ಮ ಓನರ್ ಮಗನ ಜೊತೆ ಆಟ ಆಡೋಕೆ ಹೋಗಿದ್ದ. ಇಬ್ರಿಗೂ ಒಂದೆರಡು ವರ್ಷ ಡಿಫ್ರೆನ್ಸ್ ಅಷ್ಟೇ. ಚಿಕ್ಕವರಿಂದಾಗಿಂದ ಇಬ್ಬರ ಜೊತೆಗೆ ಬೆಳೆದಿದ್ರು. ಇನ್ನು ಮನೆ ಖಾಲಿ ಮಾಡ್ತೀವಿ ಅಂತ ಗೊತ್ತಾದ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದ. ಬೆಕ್ಕು ನೋಡಿ ಪ್ರತಿದಿನ ಬರ್ತಾಯಿತ್ತು, ನಮ್ಮ ಮನೆ ಮುಂದೆ ಈ ರೀತಿ ಕುತ್ಕೊಳ್ತಾ ಇತ್ತು. ನನ್ನ ಮಗ ನಾನು ಇಬ್ಬರು ಕೂಡ ಆಟ ಆಡಿಸ್ತಾ ಇದ್ದೀವಿ ಅದನ್ನು. ನೋಡಿ, ಒಂದೇ ಕಡೆ ಸುಮಾರು ಒಂದು 8 ವರ್ಷ ಒಂದೇ ಮನೆಯಲ್ಲಿ, 8 ವರ್ಷ ಕಂಪ್ಲೀಟಾಗಿ 9ನೇ ವರ್ಷ ನಡೀತಾ ಇತ್ತು. ತುಂಬ ಅಟ್ಯಾಚ್ಮೆಂಟು ನನ್ನ ಮಗನಿಗೆ, ನನ್ನ ಓನರ್ ಮಗನಿಗೆ. ಈಗಲೂ ಕೂಡ ಕಾಲ್ ಮಾಡಿ ಕೇಳ್ತಾ ಇರ್ತಾನೆ ಅವನು. ಖಾಲಿ ಮಾಡ್ತೀವಿ ಅಂತ ಗೊತ್ತಾದ ಕೂಡಲೇ ತುಂಬ ತುಂಬ ಬೇಜಾರು ಮಾಡ್ಕೊಂಡ. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಓನರ್ ಕೂಡ ತುಂಬ ಒಳ್ಳೆಯವರಾಗಿದ್ದರು. ನಿಜವಾಗ್ಲೂ ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆನೇ.
ನಾವು 8-9 ವರ್ಷ ಆದರೂ ಕೂಡ ಅವತ್ತೇ ಹೋಗಿದ್ದೀವೇನೋ ಮನೆಗೆ ಅನ್ನೋ ಥರ ಅವರದ ಒಂದು ನಮ್ಮ ಬಾಂಡಿಂಗ್ ಇತ್ತು. ಅಷ್ಟು ಚೆನ್ನಾಗಿತ್ತು ನಮ್ಮ ಒಂದು ರಿಲೇಷನ್ಶಿಪ್. ಓನರು ಆಗಿರ್ಬೋದು, 3 ಜನ ಅಕ್ಕ ತಂಗೀರು ಅವರು, 3 ಜನ ಅಣ್ಣ ತಮ್ಮಂದಿರು, ಆಮೇಲೆ ಅವರು ತಾಯಿ ಕೂಡ. ನಾವು ಒಂದೇ ಕುಟುಂಬದವರು ಅನ್ನೋ ಥರ ಇದ್ವಿ. ಈಗಲೂ ಕೂಡ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ. ನಿಜವಾಗ್ಲೂ ನನಗೆ ಮರೆಯೋಕ್ಕಾಗಲ್ಲ ಆ ದಿನಗಳನ್ನು. ಹಾಗಾಗಿ ವೀಡಿಯೋ ಡಿಲೀಟ್ ಮಾಡೋಕ್ಕಾಗದೆ, ಎಡಿಟಿಂಗ್ ಮಾಡೋಕ್ಕಾಗದೆ ಇಷ್ಟು ದಿನ ಹಾಗೆ ಮೊಬೈಲಲ್ಲಿ ಸ್ಟೋರ್ ಮಾಡಿಕೊಂಡು ಲೇಟಾಗಿ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮನೆ ಖಾಲಿ ಮಾಡಬೇಕಾದ್ರೆ ಸನ್ ಡೈರೆಕ್ಟು ಇದು ಬಿಚ್ಕೊಂಬರ್ಬೇಕಲ್ವ, ಅವ್ರನ್ನೇ ಕರ್ಸೋದಾ ಅಥವಾ ನಾವು ನಮಗೇನಾದರೂ ಬರುತ್ತಾ ಅಂತ ಮೇಲೆ ನೋಡ್ಕೊಂಬರಕ್ಕೆ ಬಂದಿದ್ವಿ. ನಮ್ಮ ಮನೆಯವರು ಒಂದು ಫೋಟೋ ತೊಗೊಂಬ ಅಥವಾ ವೀಡಿಯೋ ತೊಗೊಂಬ, ನಾನು ನೋಡಿ ಹೇಳ್ತೀನಿ ಏನು ಮಾಡ್ಬೋದು ಅಂತ ಅಂದಿದ್ದರು. ಅವ್ರಿಗೆ ಮೇಲೆ ಬರೋಕ್ಕಾಗಲ್ಲ, ಆಗ ತಾನೇ ಆಪ್ರೇಷನ್ ಆಗಿ ಹುಷಾರಾಗ್ತಾಯಿದ್ರು. ಒಂದು ಫೋಟೋ ಕ್ಲಿಪ್ಪಿಂಗ್ ತೊಗೊಂಡೋಗಿ ತೋರಿಸಿದೆ. ಅವಾಗ ಹೇಳಿದರು ಅವರು, ಪ್ಲಾಸ್ಟ್ರಿಂಗ್ ಎಲ್ಲ ಆಗಿಬಿಟ್ಟಿದೆ ಅಲ್ವಾ, ಅದೆಲ್ಲ ಕಡ್ಡಿಗಳು ಸೈಡ್ ಇರುತ್ತಲ್ಲ ಅದನ್ನು ಹಾಗೆ ಬಿಟ್ಟು ಮಧ್ಯದ ಮಾತ್ರ ಬಿಚ್ಕೊಂಬನ್ನಿ, ಆಮೇಲೆ ಅದು ಹೊಸದಾಗಿ ಹಾಕ್ಸಿದ್ರಾಯಿತು, ಹಾಕ್ಸ್ಕೊಂಡ್ರಾಯ್ತು ಅಂತ ಹೇಳಿದರು. ನಮ್ಮ ಮನೆ ಮೇಲೆ ಈ ರೀತಿ ಇತ್ತು ವ್ಯೂ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನೆಕ್ಸ್ಟ್ ಇನ್ನು ಯಾವತ್ತೂ ಈ ಕಡೆ ನಾವು ಬರೋದಕ್ಕಾಗಲ್ಲ. ಇದು ಕೂಡ ಒಂದು ಜೀವನದಲ್ಲಿ ಒಂದು ಸ್ವೀಟ್ ಮೆಮೊರಿ ನಮಗೆ. ಡಿಲೀಟ್ ಮಾಡೋದಕ್ಕೆ ಕೂಡ ನನಗೆ ಇಷ್ಟ ಇರಲಿಲ್ಲ. ಯೂಟ್ಯೂಬ್ ಚಾನಲ್ ಇರೋವರೆಗೂ ಒಂದು ಸ್ವೀಟ್ ಮೆಮೊರಿಯಾಗಿರುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೆ. ಲೇಟಾಗಿ ವಿಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಒಣಗಿದ ಮರ ಥರ ಕಾಣಿಸುತ್ತಲ್ವ, ಅಲ್ಲಿ ನನ್ನ ಟೈಲರಿಂಗ್ ಶಾಪ್ ಇತ್ತು. ಅಲ್ಲಿ ಬ್ಲೂ ಗ್ಲಾಸ್ ಕಾಣಿಸ್ತಾ ಇದೆ, ಅಲ್ಲಿ ನನ್ನ ಮಗನ ಸ್ಕೂಲಿತ್ತು. ನೆಕ್ಸ್ಟ್ ನಾನೊಂದು ಬ್ಲೌಸ್ ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅದು ತೊಗೊಂಬಂದೆ. ಈ ರೀತಿ ಎಂಬ್ರಾಯ್ಡ್ರಿ ಮಾಡಿದರು. ಇದು ಕೂಡ ಲಾಸ್ಟ್ ಬ್ಲೌಸ್, ಹೊಸ ಹಳೆ ಮನೆಯಲ್ಲಿ ಲಾಸ್ಟ್ ಬ್ಲೌಸ್ ಇದು. ಮೊದಲನೇ ಬ್ಲೌಸ್ ಇವ್ರದ್ದು, ಅದು ಕೂಡ ಎಂಬ್ರಾಯ್ಡ್ರಿ ಮಾಡಿಸಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದೇ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. 2016ರಲ್ಲಿ ನಾನು ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ ಎಂಬ್ರಾಯ್ಡ್ರಿ ಮಾಡಿಸಿ. ಅವ್ರ ಹೆಸರು ಸುನೀತಾ ಅಂತ. 2016ರಲ್ಲಿ ಸ್ಟಿಚ್ ಮಾಡಿಸಿಕೊಟ್ಟಿರುವಂಥ ಬ್ಲೌಸ್ ಇದು. ಇದು ಮೊದಲನೇ ಬ್ಲೌಸ್, ನಾನು ಮೊದಲು ಎಂಬ್ರಾಯ್ಡ್ರಿ ಅಂತ ಮಾಡಿಸಿದ್ದು ಬ್ಲೌಸ್ ಇದು. ಅದಕ್ಕಿಂತ ಮುಂಚೆ ಎಂಬ್ರಾಯ್ಡ್ರಿ ಅಂದರೆ ಏನಂತಲೂ ನನಗೆ ಗೊತ್ತಿರಲಿಲ್ಲ. ಸುನೀತಾ ಅವರು ಈಗಲೂ ಕೂಡ ಕಾಲ್ ಮಾಡ್ತಾ ಇರ್ತಾರೆ. ತುಂಬ ಕ್ಲೋಸು ನಾವು ಅವರು. 8 ವರ್ಷದಿಂದ ಕೂಡ ತುಂಬ ಕ್ಲೋಸ್ ಆಗಿದ್ವಿ. ಅವರು ಕೂಡ ಅವತ್ತೇ ಮನೆಗೆ ಬಂದಿದ್ದರು, ನಾವು ಕೂಡ ಅವತ್ತೇ ಮನೆಗೆ ಹೋಗಿದ್ವಿ. 8 ವರ್ಷದ ಬಾಂಡಿಂಗ್. ಈಗಲೂ ಕೂಡ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. ತುಂಬ ಮಿಸ್ ಮಾಡ್ಕೊತಾ ಇರ್ತೀನಿ ನಾನು ಕೂಡ ಹಳೆ ದಿನದ ನೆನಪುಗಳೆಲ್ಲ. ಇದು ನೋಡಿ ಎಲ್ಲ ಒಂದು ಸ್ವೀಟ್ ಮೆಮೊರಿ. ನೆಕ್ಸ್ಟ್ ಇನ್ನೊಬ್ಬರು ಒಂದು 6-7 ಬ್ಲೌಸ್ ಕೊಟ್ಟಿದ್ದರು. ಅದರಲ್ಲಿ ನಾನು ಜಸ್ಟ್ 3 ಮಾತ್ರ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಯಾವ್ದು ಲೈನಿಂಗ್ ಇತ್ತು ಅದಕ್ಕೆ ಮಾತ್ರ, ಯಾಕಂದರೆ ನನಗೀಗ ಟೈಮ್ ಇಲ್ಲ, ಮನೆ ಬೇರೆ ಖಾಲಿ ಮಾಡಬೇಕು, ಈಗೀಗಿದೆ ಸಿಚುವೇಶನ್ ಅಂತ ಹೇಳಿ ಅವರಿಗೆ ವಾಪಸ್ ಕೊಟ್ಟೆ. ಬೇಜಾರು ಮಾಡಿಕೊಂಡ್ರು ಪಾಪ. ಇಲ್ಲ ನಂಗೆ ಬೇರೆ ಕಡೆ ಎಲ್ಲ ಸೆಟ್ ಆಗಲ್ಲ, ಎಲ್ಲಿ ಹೋಗ್ತಿದ್ದೀರಾ ಹೇಳಿ ಅಲ್ಲಿಗೂ ಬರ್ತೀನಿ ಅಂದರು. ಇಲ್ಲ ಇಲ್ಲ ತುಂಬ ದೂರ, ಅಲ್ಲಿಗೆಲ್ಲ ಬರೋದಕ್ಕಾಗಲ್ಲ, ಈಗ ಸದ್ಯಕ್ಕೆ ಇಷ್ಟು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಕೂತ್ಕೊಂಡಿದ್ದಾರೆ, ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು ಬ್ಲೌಸ್ ಕಟ್ ಮಾಡ್ತಾಯಿದ್ದೆ.
ಇದೆಲ್ಲ ಸ್ವೀಟ್ ಮೆಮೊರಿ ಅಷ್ಟೇ, ಇಮ್ಯಾಜಿನ್ ಮಾಡ್ಕೋಬೋದು, ಮತ್ತು ಯಾವತ್ತೂ ಲೈಫಲ್ಲಿ ಬರಲ್ಲ, ಬರೋದಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ನೋಡಿ ಮನುಷ್ಯ ಯಾವಾಗ ಯಾವಾಗ ಏನೇನಾಗುತ್ತೆ, ಯಾರಿಗೆ ಹೇಗೆ ಏನು ಎತ್ತ ಗೊತ್ತೇ ಆಗೋದಿಲ್ಲ. ತುಂಬ ಅಂದರೆ ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿದ್ದರು ನಮ್ಮ ಮನೆಯವರು. ಹಳೆ ವೀಡಿಯೋಗಳೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಒಂದು ದಿನಚರಿ ಹೇಗಿತ್ತು ಅಂತ. ಬಟ್ ಈ ಥರ ಒಂದು ದುರಂತ ಆಗುತ್ತೆ ಅಂತ ಲೈಫಲ್ಲಿ ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ. ಇದೆಲ್ಲ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ ಅಂತ ನಾನು ತುಂಬ ಡಿಲೇ ಮಾಡಿದೆ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಬಟ್ ಇವಾಗಂತೂ ಅನಿವಾರ್ಯ, ಬೇರೆ ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ, ಸ್ಟೋರೇಜ್ ಫುಲ್ ಆಗಿದೆ. ಯೂಟ್ಯೂಬ್ ಇರೋಷ್ಟು ದಿನ ಸ್ವೀಟ್ ಮೆಮೊರಿಯಾಗಿ ಇರಲಿ ಅಂತ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯೂಸ್ಫುಲ್ ಅನ್ಸರೆ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಶುಕ್ರವಾರ ನಾವು ಭಾನುವಾರ ಮನೆ ಖಾಲಿ ಮಾಡ್ತಾಯಿದ್ವಿ. ಇದು ಶುಕ್ರವಾರದ ವಿಡಿಯೋ. ನಾನು ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. 4 ವಾರ ಕಂಪ್ಲೀಟಾಗಿ 5ನೇ ವಾರ ಅರ್ಚನೆ ಮಾಡಿಸೋಣ ಅಂತ ಒಂದಷ್ಟು ಪ್ರಸಾದ ಮಾಡಿಕೊಂಡು ಹೋಗೋಣ ಅಂತ ಕೇಸರಿ ಭಾತ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದರು. ನನ್ನ ಮಗ, ನಾನು, ನಮ್ಮ ಮನೆಯವರು 3 ಜನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಪ್ರಸಾದ ಕೊಟ್ಟು ಬಂದ್ವಿ. ತುಂಬ ಫೋನ್ ಕಾಲ್ಸ್ಗಳೆಲ್ಲ ಬರ್ತಾಯಿತ್ತು. ಸ್ವೀಟ್ ಮೆಮೊರಿ ಆಗಿರುತ್ತೆ ಅಂತ ವಿಡಿಯೋ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲಿಪ್ಪಿಂಗನ್ನು ತೊಗೊಳ್ತಾ ಇದ್ದೆ, ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲಿ. ತುಂಬ ಜನಕ್ಕೆ ಹೇಳಿದ್ದೆ ನಾನು, ಹೀಗೆ ಶನಿವಾರ ಮನೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದೆ, ಒಂದಿನ ಮುಂಚೆನೇ ಹೇಳಿದ್ದೆ. ಯಾಕಂದರೆ ಭಾನುವಾರ ನಮಗೆ ಏನೇನೂ ಮಾಡೋಕ್ಕಾಗಲ್ಲ, ಶನಿವಾರ ದಿನ ಎಲ್ಲ ಕ್ಲಿಯರ್ ಮಾಡೋಣ ಅಂತ ತುಂಬ ಜನ ಬಂದರು ಕೂಡ ತೊಗೊಂಡು, ಸುಮಾರು ಒಂದು 20 ಜನದ ಬಟ್ಟೆಗಳಿತ್ತು, ಅಷ್ಟು ಜನ ಕೂಡ ಬಂದು ತೊಗೊಂಡು ಹೋದರು. ಕೇಸರಿ ಭಾತ್ ಮಾಡಿದ್ದೆ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಪ್ರಸಾದ ಕೊಟ್ಟು ಬರೋಣ ಅಂತ ಒಂದಿಷ್ಟು 1/4 kg ಆಗೋಷ್ಟು ಕೇಸರಿ ಭಾತ್ ಮಾಡಿಕೊಂಡು ದೇವಸ್ಥಾನಕ್ಕೆ ತೊಗೊಂಡು ಹೋಗಿದ್ದೆ. ಹಾಗೆ ಯೂಸ್ ಆ್ಯಂಡ್ ಥ್ರೋ ಕಪ್ಗಳು ತೊಗೊಂಡೋಗಿದ್ದೆ. ಹಾಗೆ ಮನೆಯಲ್ಲಿ ಒಂದು ಲಾಸ್ಟ್ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇತ್ತು ನಮ್ಮ ಮನೆ, ತುಂಬ ಚಿಕ್ಕದಾಗಿತ್ತು ದೇವ್ರ ಮನೆ. ಆ ಕಡೆ TV, fridge ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಹೋಮ್ ಟೂರ್ ಮಾಡಿರಲಿಲ್ಲ ನಾನು. ಈ ರೀತಿ ಇತ್ತು, ತುಂಬ ಚಿಕ್ಕದು ರೂಮು, ಚೆನ್ನಾಗಿತ್ತು. 7-8 ವರ್ಷ ಒಂದೇ ಮನೇಲಿ ಇದ್ದಿದ್ದು. ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಬಂದ್ವಿ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದೆ. ಹಾಗೆ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಒಂದು ಸೀಸನಲ್ಲಿ ಫ್ರೂಟ್ಸ್. 3 ಜನ ನಾವು ತಿಂಡಿ ತಿಂತಾಯಿದ್ವಿ. ತಿಂಡಿ ತಿಂದು ನೆಕ್ಸ್ಟು ಪ್ಯಾಕಿಂಗ್ ಕೆಲಸ ಮಾಡಬೇಕು. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಿಗೆ ಹೇಳಿತ್ತು, ಆದರೂ ಕೂಡ ಕೆಲವೊಂದಷ್ಟನ್ನು ಪ್ಯಾಕ್ ಮಾಡೋಣ ಅಂತ. ಬಟ್ಟೆ ಅಂತೂ ಕಂಪ್ಲೀಟಾಗಿ ಸ್ಟಿಚ್ ಮಾಡಿದ್ದೀನಿ, ಕೊಡೋರಿಗೆಲ್ಲ ಕೊಟ್ಟಿದ್ದೀನಿ. ಎಲೆ ಸಿಕ್ಕಿರಲಿಲ್ಲ, ಕಳ್ಸೋಕ್ಕೆ ಎಲೆ ಇಟ್ಟಿಲ್ಲ ನಾನು. ಹಾಗೆ ಪ್ಯಾಕಿಂಗ್ ಮಾಡೋದಕ್ಕೆ ಅಂತ ಈ ರೀತಿ ರನ್ನರ್ ತಂದಿದ್ದೆ. ಬ್ಯಾಗ್ಗಳು ಕೆಲವೊಂದಷ್ಟು ಇಂಪಾರ್ಟೆಂಟ್ ಥಿಂಗ್ಸ್ಗಳು ಟೈಲರಿಂಗ್ದು ಇದೆಲ್ಲ ಹಾಕೋದಕ್ಕೆ ಬರುತ್ತೆ ಅಂತ ಜಿಪ್ಪೆಲ್ಲ ನಾನೇ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ಈಗ ಎಂಬ್ರಾಯ್ಡ್ರಿ ಮಾಡಿಸೋದಕ್ಕೆ ಬುಕ್ಸ್ಗಳಿರುತ್ತಲ್ವ, ಅದನ್ನು ಹಾಕಿರ್ತೀನಿ. ಈ ರೀತಿ ಬೇಕಿರೋದು ಬೇಡದಿರೋದು ತುಂಬ ಅಂದರೆ ತುಂಬ ಇತ್ತು ಮನೇಲಿ ವೇಸ್ಟು. ಈ ಮನೆಗೆ ಬಂದಮೇಲೆ ಎಲ್ಲ ಬಿಸಾಕಿ ಇಂಪಾರ್ಟೆಂಟ್ ಇರೋದು ಮಾತ್ರ ಇಟ್ಕೊಂಡಿದ್ದೀನಿ. ನನ್ನ ಮಗನ ಆಟ ಸಾಮಾನು, ಬೇರೆ ಬೇರೆ ಐಟಮ್ಸ್ ಎಲ್ಲ ತುಂಬ ಇತ್ತು. ಆಮೇಲೆ ಇದೆಲ್ಲ ಬಟ್ಟೆಗಳು ಆಲ್ಮೋಸ್ಟ್ ಅರ್ಧ ಪ್ಯಾಕಿಂಗ್ ಆಗಿದೆ ನೋಡಿ. ಅಕ್ಕಿ ಚೀಲ ಇರುತ್ತಲ್ವ, ಈ ಚೀಲಕ್ಕೆ ರನ್ನರ್ ತಂದು ಈ ರೀತಿ ಸ್ಟಿಚ್ ಮಾಡಿದರೆ ನೋಡಿ ಪ್ಯಾಕಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಇದು ಬೆಡ್ಶೀಟ್ಗಳಿದೆ, ಇನ್ನು ಅದು ಪ್ಯಾಕಿಂಗ್ ಮಾಡಬೇಕು. ನೆಕ್ಸ್ಟ್ ನಮ್ಮ ಮನೆಯವ್ರ ಬಟ್ಟೆ ಎಲ್ಲ ಕಂಪ್ಲೀಟಾಗಿ ಪ್ಯಾಕಿಂಗ್ ಆಗಿದೆ. ನನ್ನ ಬಟ್ಟೆಗಳು ಕೂಡ ಆಲ್ಮೋಸ್ಟು ಪ್ಯಾಕಿಂಗ್ ಆಗಿದೆ. ಇನ್ನು ಡೈಲಿ ವೇರ್ದು ನೈಟಿ ಡ್ರೆಸ್ಗಳಿದೆ, ಅದಷ್ಟು ಪ್ಯಾಕಿಂಗ್ ಮಾಡಬೇಕು. ನೆಕ್ಸ್ಟ್ ಡೇ ಪ್ಯಾಕರ್ಸ್ ಮೂವರ್ಸ್ಗೆ ಹೇಳಿದ್ವಿ, ಬಂದರು ಅವರು ಕೂಡ. ವ್ಯಾನ್ ಬಂದು ನಿಂತಿದೆ. ನನ್ನ ಮಗ ಮತ್ತು ನಮ್ಮ ಓನರ್ ಮಗ ನಿಂತ್ಕೊಂಡಿದ್ದಾರೆ. ಅವನಂತೂ ತುಂಬ ಬೇಜಾರು ಮಾಡ್ಕೊಂಡಿದ್ದ. ನಮ್ಮ ಓನರ್ ಅವರಂತೂ ಅತ್ತು ಬಿಟ್ಟರು. ನನಗೂ ಬೇಜಾರಾಯಿತು. ಅದಕ್ಕೋಸ್ಕರ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಲೇಟ್ ಮಾಡಿದ್ದು. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಒಂದೇ ಮನೆಯಲ್ಲಿ 8 ವರ್ಷ ಇದ್ದರೂ ಕೂಡ ನಾವು ಅವತ್ತೇ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಇತ್ತು. ನೆಕ್ಸ್ಟು ಪ್ಯಾಕಿಂಗೆಲ್ಲ ಮಾಡ್ತಾ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೋದೆ. ನೀವೇನು ಮಾಡಬೇಡಿ ಮೇಡಮ್, ನಿಮ್ಮದು ಇಂಪಾರ್ಟೆಂಟ್ ಥಿಂಗ್ಸ್ ಏನಿದೆ ತೊಗೊಂಡು ನೀವು ಹೊರಗಡೆ ಇರಿ, ನಾವೆಲ್ಲ ಪ್ಯಾಕ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅವರೇ ಪ್ಯಾಕಿಂಗ್ ಮಾಡ್ತಾಯಿದ್ರು. ಅಡುಗೆ ಮನೆಯಲ್ಲಿ ಆಲ್ಮೋಸ್ಟು ಅವರೇ ಪ್ಯಾಕಿಂಗ್, ಪ್ರತಿಯೊಂದು ಕಡೆಯೂ ಅವರೇ ಪ್ಯಾಕಿಂಗ್ ಮಾಡಿದರು. ನಮ್ಮ ಮನೆಯವರು ಹೊರಗಡೆ ಕೂತ್ಕೊಂಡಿದ್ದಾರೆ, ಚೇರ್ ಹಾಕಿ ಕೂರಿಸಿದ್ದೀನಿ. ಅವ್ರಿಗೆ ಹೆಲ್ಪ್ ಮಾಡೋದಕ್ಕಾಗಲ್ಲ, ನೀನು ಕೂಡ ರೆಸ್ಟ್ ತಗೋ. ನಾವು ಒಂದು ತಿಂಗಳು ಕಂಪ್ಲೀಟಾಗಿ ಹಾಸ್ಪಿಟಲಲ್ಲಿ ಇದ್ದೀವಲ್ಲ, ಹಾಗಾಗಿ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಹೇಳ್ಬಿಡೋಣ ಶಿಫ್ಟ್ ಮಾಡಬೇಕಾದ್ರೆ ಅಂತ ಹೇಳಿದರು. ಒಂದು ಸುಮಾರು ಒಂದು 8-10 ಸಾವಿರ ತೊಗೊಂಡ್ರು. ಡಿಸ್ಟೆನ್ಸ್ ತುಂಬ ದೂರ, ಒಂದು 25 ಕಿಲೋಮೀಟ್ರ್ ಆಗುತ್ತಲ್ವ. ನೋಡಿ ಮನೆ ಖಾಲಿ ಮನೆ ಈ ರೀತಿ ಇದೆ. ಇನ್ನೊಂದಷ್ಟು ಸಾಮಾನುಗಳಿದ್ದಾವೆ. ಇದು ಕೂಡ ಒಂದು ಸ್ವೀಟ್ ಮೆಮೊರಿ ಯೂಟ್ಯೂಬ್ ಇರೋವರೆಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಬಂದೆ. ಸಾಮಾನೆಲ್ಲ ತೊಗೊಂಡು ವ್ಯಾನ್ ಮುಂದೆ ಹೊಂಟಿದೆ. ನಮ್ಮ ಮನೆಯವ್ರ ಮುಂದೆ ಕೂತ್ಕೊಂಡಿದ್ದಾರೆ ಮಾತಾಡಿಕೊಂಡು. ಡ್ರೈವರ್ ಬಂದು ದಾವಣಗೆರೆಯವರಂತೆ, ಅವ್ರ ಜೊತೆ ಮಾತಾಡ್ತಾಯಿದ್ರು. ನನ್ನ ಮಗ ನಾನು ಹಿಂದೆ ಕೂತ್ಕೊಂಡಿದ್ದೀವಿ. TV ಹೊಡೆಯೋ ಚಾನ್ಸಸ್ ಇರುತ್ತೆ, ನೀವು ಕ್ಯಾಬಲ್ಲೇ ತೊಗೊಂಡು ಬನ್ನಿ ಅಂತ ಹೇಳಿದರು ಅವರು. ಆಮೇಲೆ ನನ್ನ ಬೈಕು, ನಮ್ಮ ಮನೆಯವ್ರ ಬೈಕ್ ಕೂಡ ನಾವು ಗಾಡೀಲಿ ಹಾಕಿದ್ವಿ. ಸಾಮಾನು ತೊಗೊಂಡು ಹೋಗ್ತಾರಲ್ವ, ಅದೇ ಗಾಡೀಲಿ ಹಾಕಿದ್ವಿ. ಯಾಕಂದರೆ ಅವ್ರಿಗೂ ನಮ್ಮ ಮನೆಯವ್ರಿಗೂ ಓಡ್ಸೋದಕ್ಕಾಗಲ್ಲ, ನನಗೂ ಅಷ್ಟು ದೂರ ಓಡ್ಸೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೊಡ್ಡದೇ ನಾವು ಬುಕ್ ಮಾಡಿದ್ವಿ. ಪೀಣ್ಯ ಸೆಕೆಂಡ್ ಸ್ಟೇಜ್, ಬನಶಂಕರಿಯಿಂದ ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ 10,000 ರೂಪಾಯಿ ತೊಗೊಂಡ್ರು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು. ಅಂದರೆ ಸಾಮಾನು ಹೇಗಿರ್ತವೆ, ಎಷ್ಟಿರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಹೊಸ ಮನೆಗೆ ಬಂದ್ವಿ. ಮನೆ ನಾನು ನೋಡಿಲ್ಲ, ನಮ್ಮ ಮನೆಯವರು ನೋಡಿಲ್ಲ, ನನ್ನ ಮಗನೂ ಕೂಡ ನೋಡಿಲ್ಲ. ನಾನು ಬಂದು ಇನ್ನೂ ಅವಾಗ ಪ್ಲಾಸ್ಟ್ರಿಂಗ್ ಮಾಡ್ತಾಯಿದ್ರು, ಅವಾಗ ನೋಡ್ಕೊಂಡು ಹೋಗಿದ್ದೆ ಅಷ್ಟೇ. ತುಂಬ ಚೆನ್ನಾಗಿ ಇದೆ ಮನೆ ಮಾತ್ರ. ಈ ಥರ ಇರುತ್ತೆ ಅಂತ ಕೂಡ ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ಬಟ್ ನನ್ನ ಒಂದು ಮನಸ್ಸಲ್ಲಿತ್ತು, ಈ ಥರ ಮನೆ ಅಂದರೆ ಹೀಗಿರಬೇಕು ಅಂತ. ಅದೇ ಥರ ಇತ್ತು. ನಮ್ಮ ಮನೆಯವ್ರು ಕೂಡ ಹೇಳಿದರು, ಮನೆ ಅಂದರೆ ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ಹೇಳ್ತಾ ಇದ್ದಲ್ವ, ಸೇಮ್ ಹಾಗೇ ಇದೆ ನೋಡು ಮನೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಖುಷಿ ಏನೋ ಇತ್ತು, ಸ್ಟೆಪ್ ಬೈ ಸ್ಟೆಪ್ ಗ್ರೋ ಆಗ್ತಾಯಿದ್ವಿ. ಬಟ್ ಈ ರೀತಿ ಹೆಲ್ತ್ ಪ್ರಾಬ್ಲಮ್ ಬಂದು ಒಂದೇ ಸಲ ನೆಲಕ್ಕೆ ಮಲಗಿಸುತ್ತೆ ಅಂತ ಯಾವತ್ತೂ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ. ಆ ರೀತಿ ದುರಂತ ಆಗೋಯಿತು. ಬಟ್ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಏನು ಬರುತ್ತೋ ಅದನ್ನು ಫೇಸ್ ಮಾಡ್ಕೊಂಡು ಹೋಗಲೇಬೇಕು. ಒಳ್ಳೆಯದು ಕೆಟ್ಟದು ನಮ್ಮ ಒಂದು ಕೈಯಲ್ಲಿ ಯಾವುದೂ ಇಲ್ವಲ್ಲ. ಹಾಗಾಗಿ ದೇವರ ಆಟ ಅದು ಹೇಗೆ ನಮ್ಮ ಜೀವನದಲ್ಲಿ ಹೀಗೀಗೆ ಆಗಬೇಕು ಅಂತ ಇರುತ್ತಲ್ಲ, ಹಾಗಾಗಿ ಹಾಗೇ ಆಗುತ್ತೆ. ಯಾರ ಕೈಲಿಂದಲೂ ತಪ್ಪಿಸೋದಕ್ಕಾಗಲ್ಲ, ಫೇಸ್ ಮಾಡಬೇಕು ಅಷ್ಟೇ, ಬೇರೆ ದಾರಿ ಇಲ್ಲ. ಬರುವಾಗ ಏನೂ ತೊಗೊಂಬಂದಿಲ್ಲ, ಹೋಗುವಾಗಾದರೂ ಕೂಡ ಏನೂ ತೊಗೊಂಡೋಗಲ್ಲ. ಬಟ್ ಈ ರೀತಿ ನೆನಪುಗಳು ಮಧ್ಯೆ ಮಧ್ಯದಲ್ಲಿ ನಮ್ಮ ಲೈಫಲ್ಲಿ, ಲೈಫ್ ಜರ್ನೀಲಿ ಮನುಷ್ಯರು ಬರ್ತಾರೆ, ವಸ್ತುಗಳು ಬರ್ತವೆ. ಈ ರೀತಿ ಇದ್ದಾಗ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಬಿಟ್ಟು ಹೋಗ್ತಾ ಇರ್ಬೇಕು. ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಬರಲ್ಲ. ಇದು ಕಿಚನ್ ಹೀಗಿದೆ ನಮ್ಮ ಮನೆ ಹೊರಗಿಂದ ಈ ರೀತಿ ಇದೆ ನೋಡಿ. ಈಗ ಹೊಸದಾಗಿ ಬಂದಿರುವಂಥ ಮನೆಗೆ ಔಟ್ಲುಕ್ ಈ ರೀತಿ ಇದೆ. ಅವರು ಕೂಡ ಆಗ ತಾನೇ ಶಿಫ್ಟ್ ಆಗಿದ್ದರು. ಅವ್ರು ಫೆಬ್ರವರಿಯಲ್ಲಿ ಶಿಫ್ಟ್ ಆಗಿದ್ದರು ಹೊಸ ಮನೆಗೆ. ನಾವು ಏಪ್ರಿಲಲ್ಲಿ ಬಂದ್ವಿ. ಇನ್ನೂ ಕೆಲಸ ಇತ್ತು. ನಮ್ಮ ತಮ್ಮ ತಮ್ಮನ ಹೆಂಡತಿ ಬಂದರು. ನಮ್ಮ ಕ್ಯಾಬ್ ಮುಂಚೆ ಬಂತು, ಇನ್ನೂ ಸಾಮಾನು ತಗೊಂಡು ಬಂದಿಲ್ಲ ಗಾಡಿ ಅದು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಡುಗೆ ಮನೆ ಈ ಥರ ಇದೆ. ನಮ್ಮ ತಮ್ಮನ ಮಗಳು. ಇದು ದೇವ್ರ ಮನೆ ಈ ಥರ ಮಾಡಿದ್ದಾರೆ ಸಪ್ರೇಟಾಗಿ. ಮೊದಲು ಇಲ್ಲೇ ಇತ್ತು, ನಾನು ಈಗ ಆ ಜಾಗದಲ್ಲಿ ಫ್ರಿಜ್ ಇಟ್ಟಿದ್ದೀನಿ. ಈಗ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಬಂದರು. ನನಗೆ ಬೇಕಾಗಿರುವಂಥ ಐಟಮ್ಸ್ ಅಂದರೆ ಹಾಲು ಉಕ್ಸೋದಕ್ಕೆ ಮೇನಾಗಿ ಯಾವುದ್ಯಾವುದೆಲ್ಲ ಬೇಕೋ ಅದನ್ನು ಒಂದು ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೆ. ಅವ್ರಿಗೂ ಕೂಡ ಹೇಳಿದೆ, ಇದು ಸಪ್ರೇಟಾಗಿ ನಮಗೆ ಬಂದ ತಕ್ಷಣ ಕೊಡಿ, ಬೇರೆದೆಲ್ಲ ಆಮೇಲೆ ನೀವು ಶಿಫ್ಟ್ ಮಾಡಿ ಅಂತ ಹೇಳಿದ್ನಲ್ವ, ಅದು ಕೊಟ್ಟರು. ಹಾಲು ಉಕ್ಸಿದ್ವಿ. ಪಲಾವ್ ಮಾಡಿದ್ದೆ ನಾನು. ಟೈಮ್ ಬೇರೆ ತುಂಬ ಆಗಿಬಿಟ್ಟಿತ್ತು.
ಅಂಗಡಿಗಳು ಯಾವುದೂ ಒಂದು ಹತ್ರದಲ್ಲಿಲ್ಲ. ನಮ್ಮ ತಮ್ಮ ಮನೆಗೆ ಇನ್ನೂ ಏನೇನು ಬೇಕಿತ್ತು ಅದೆಲ್ಲ ತೊಗೊಂಡು ಬಂದಿದ್ದ. ಆದಷ್ಟು ನಾನು ಹಿಂದಿನ ದಿನವೇ ತೊಗೊಂಡು ಬಂದಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೋ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ಒಂದ್ಸಲ ಚೆಕ್ ಮಾಡಿ. ಅಪ್ಲೋಡ್ ಮಾಡಿರಲಿಲ್ಲ ಅಂದರೆ ಅಪ್ಲೋಡ್ ಮಾಡ್ತೀನಿ. ಪ್ರಿಪ್ರೇಷನ್ ವೀಡಿಯೋ ಮಾಡಿದ್ದು ನೆನಪಿತ್ತು. ಅಂದರೆ ನಾನು ಹೂವು ಹಣ್ಣು ಅಲ್ಲಿ ಗೊತ್ತಿಲ್ಲ ನನಗೆ, ಅಂಗಡಿ ಎಲ್ಲ ಹೊಸ ಏರಿಯಾಕ್ಕೆ ಹೋಗ್ತೀವಲ್ವ, ಅಲ್ಲಿ ಎಲ್ಲೆಲ್ಲಿ ಇದೆಯೋ ಗೊತ್ತಿಲ್ಲ, ಎಷ್ಟು ಏನೇನು ಬೇಕಾಗುತ್ತೋ ಅದನ್ನೆಲ್ಲ ತೊಗೊಳ್ಳೋಣ ಅಂತ ತೊಗೊಂಡು ಬರೋಕ್ಕೆ ಹೋಗಿದ್ದು, ಅದೆಲ್ಲ ವೀಡಿಯೋ ಮಾಡಿದ್ದೆ. ನಮ್ಮನು ನನ್ನ ಮಗ ಇಬ್ಬರು ಪೂಜೆ ಮಾಡ್ತಾಯಿದ್ದಾರೆ. ಹಾಲು ಕಾಯ್ಸೋಕ್ಕಿಟ್ಟು ಅದು ಕ್ಲಿಪ್ಪಿಂಗ್ ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ ನಾನು. ಈ ರೀತಿ ಇದೆ ನೋಡಿ ದೇವ್ರ ಮನೆ. ನಮ್ಮ ತಮ್ಮನ ಮಗಳು ಆಟ ಆಡ್ತಾ ಇದ್ದಾಳೆ, ನನ್ನ ಮಗ ಮಾವಿನ ತೋರಣ ಕಟ್ತಾ ಇದ್ದಾನೆ ಬಾಗಿಲಿಗೆ. ನೆಕ್ಸ್ಟು ನಮ್ಮ ತಮ್ಮ ಮತ್ತು ನಮ್ಮ ಮನೆಯವರು ಏನೋ ಮಾಡ್ತಾಯಿದ್ದಾರೆ, ನೆನಪಿಲ್ಲ ನನಗೆ ಅಷ್ಟೊಂದು. ಹಾಗೆ ನಾನೊಂದು ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೆ. ಈ ರೀತಿ ಪ್ಯಾಕಿಂಗ್ ಮಾಡ್ಕೊಂಬಂದಿದ್ರು, ತುಂಬ ಚೆನ್ನಾಗಿ, ಯಾವ ಒಂದು ವಸ್ತುಗಳು ಡ್ಯಾಮೇಜ್ ಆಗ್ದಂಗೆ ನೀಟಾಗಿ ತೊಗೊಂಡು ಬಂದಿದ್ದರು. ಆದರೂ ಕೂಡ ಫ್ರಿಜ್ ಸ್ವಲ್ಪ ಬೆಂಡಾಗಿತ್ತು ಮೂಲೆಯಲ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.